Hi hello ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ. ಸೊ ಇವತ್ತಿನ ಕಂಟೆಂಟ್ ಏನಂದರೆ, ಲೈಕ್ ಡಾಗ್, ಈ ಎಲ್ಲ ಬೀದಿ ನಾಯಿಗಳನ್ನ ಬಂದ್ಬಿಟ್ಟು ಎಲ್ಲ ಸಾಯಿಸ್ತಾ ಇದ್ದಾರೆ. ಸೊ ಇದನ್ನ ಇದು ಒಂದು ಮನುಷ್ಯತ್ವನೇ ಇಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಕಣ್ಣೇ ಇಲ್ವಾ ಅವ್ರಿಗೆ, ಅವ್ರಿಗೆಲ್ಲ ಹೃದಯನೇ ಇಲ್ವಾ, ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಸೊ <clears throat> ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಹಾಗೆ ಯಾರು ಕ್ವಶನ್ ಮಾಡ್ತೀರೋ ಅವ್ರು ಏನು ಮಾಡ್ತೀರಾ ಗೊತ್ತಾ? ಪ್ರತಿ ರೋಡಲ್ಲಿರೋ ಬೀದಿ ನಾಯಿಗಳನ್ನೆಲ್ಲ ಅಡಾಪ್ಟ್ ಮಾಡ್ಕೊಳ್ಳಿ. ಅಡಾಪ್ಟ್ ಮಾಡಿ ಅದಕ್ಕೆ ಪ್ರಾಪರ್ ವ್ಯಾಕ್ಸಿನೇಷನ್ ಕೊಡಿ. ಪ್ರಾಪರ್ ವ್ಯಾಕ್ಸಿನೇಷನ್ ಕೊಟ್ಟು ಪ್ರಾಪರ್ ಊಟ ಕೊಡಿಸಿ, ನಿಮ್ಮ ಮನೇಲಿ ಸಾಕಿ. ಓಕೆ, ರೋಡಲ್ಲಿರೋ ನಾಯಿ ನಿಮಗೆ ಒಂದು ಜೀವ ಆದರೆ, ರೋಡಲ್ಲಿ ನಡ್ಕೊಂಡು ಹೋಗೋ ಒಂದು ಮಗು ಕೂಡ ನನ್ನ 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 ಒಂದು ಪಾಲಿಗೆ ಅದು ಒಂದು ಜೀವನೇ. ರೋಡಲ್ಲಿ ಹೋಗಿ ಸ್ಕೂಲಲ್ಲಿಂದ ಬರ್ಬೇಕಾದ್ರೆ ರಿಟರ್ನು ಒಂದು ಮಕ್ಕಳನ್ನ ನಾಯಿ ಕಚ್ಚಿದೆ ಗೊತ್ತಾ, ಅದು ಅದು ಕೂಡ ಒಂದು ಜೀವನೇ. ಒಬ್ಬ ಕೆಲಸ ಸ್ವಿಗ್ಗಿನೋ ಝೊಮ್ಯಾಟೊನೋ ಏನೋ ಡೆಲಿವರಿ ಮಾಡ್ತಾ ಇರ್ತಾನೆ ಗೊತ್ತಾ, ಅವನು ಕೂಡ ಒಂದು ಜೀವನೇ. ಸೊ ಇದನ್ನೆಲ್ಲ ಏನಕ್ಕೆ ನಿಮ್ಗೆ ಎಕ್ಸಾಂಪಲ್ ಕೊಂಡಂದ್ರೆ, ಇವ್ರನ್ನೆಲ್ಲ ಕಚ್ಚಿದೆ, ಇವ್ರನ್ನೆಲ್ಲ ಎಲ್ಲಾರನ್ನೂ ಕಚ್ಚಿದೆ, ಎಷ್ಟೋ ಜನ ಕಚ್ಚಿದೆ, ಓಕೆನಾ? ಸೊ ಅದಕ್ಕೋಸ್ಕರ ನಾಯಿನ ನಾನೇನೋ ಇದು ಮಾಡ್ತಾ ಇದ್ದೀನಿ. ಸಿ, ಮನುಷ್ಯನ ದೇವ್ರ ರೂಪದಲ್ಲಿ ದೇವ್ರ ಸೃಷ್ಟಿ ಮಾಡಿರೋದ್ರಲ್ಲಿ ಎಲ್ಲಾನು ಎಲ್ಲದಕ್ಕೂ ಸಮಾನೇ ಕೊಟ್ಟವನೇ. ಸಿ, ನಾಯಿನೂ ದೇವ್ರೆ, ಹಾವನೂ ದೇವ್ರೆ, ಸಿಂಹನೂ ದೇವ್ರೆ, ಹುಲಿನೂ ದೇವ್ರೆ. ಹಂಗಂತ ನಿಮ್ಮ ಒಂದು ಪರ್ಸ್ಪೆಕ್ಟಿವ್ ನೋಡಿದಾಗ ಎಲ್ಲದಕ್ಕೂ ಅವನು ಸೃಷ್ಟಿಯಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾನೆ. ಬಟ್ ಸೃಷ್ಟಿ ಅಲ್ಲಿ ಕೊಟ್ಟಾಗ ಬರ್ತು ಜನನೂ ಇದೆ, ಮರಣನೂ ಇದೆ. ಸೊ ಜನನ ಎಷ್ಟು ಮುಖ್ಯನೋ ಮರಣನೂ ಅಷ್ಟೇ ಮುಖ್ಯ. ಸೊ ಎಲ್ಲದಕ್ಕೂ ಒಂದು ಟೈಮು ಎಂಡಿಂಗ್ ಅಂತ ಇದ್ದೇ ಇರುತ್ತೆ. ಸೊ ಎಕ್ಸಾಂಪಲ್, ಆ ಕೊರೋನಾ ಅಂತ ಆದಾಗ ಎಷ್ಟೋ ಕೋಟಿ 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 ಜನ ಸತ್ರು. ಆಗ ಎಲ್ಲರೂ <coughs> ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ರು, ದೇವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ರು. ಬಟ್ ದೇವ್ರಿಗೂ ಗೊತ್ತು ರೀಸೈಕ್ಲಿಂಗ್ ಮಾಡಬೇಕು. ಇರೋರೇ ಇದ್ದು ಹೆಂಗಿರುತ್ತೆ? ಈ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಅಷ್ಟು ಮನುಷ್ಯತ್ವ ಹ್ಯುಮ್ಯಾನಿಟಿ ಇದ್ದರೆ ನೀವು ದಯವಿಟ್ಟು ಬೀದಿ ನಾಯಿಗಳನ್ನೆಲ್ಲ ಏನೂ ಇಲ್ಲ, ಎಲ್ಲರ ಮನೆಯಲ್ಲೂ ಒಂದೊಂದು ನಾಯಿ ಸಾಕಿ, ಎಲ್ಲರ ಮನೆಯಲ್ಲೂ ಒಂದೊಂದು ನಾಯಿ ಸಾಕಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ನಿಮಗೆ ಬೀದಿ ನಾಯಲ್ಲಿ ಯಾವುದು ನಿಮಗೆ ಹತ್ಕೊಂಡು ವಿಡಿಯೋ ಮಾಡೋದು, ಅಯ್ಯೋ ಹಿಂಗೆ ಸಾಯಿಸ್ತಾ ಇದಾರಲ್ಲ, ಈ ಆ್ಯಕ್ಟಿಂಗ್ ಎಲ್ಲ ಬೇಡ. ಇರೋ ಫ್ಯಾಕ್ಟು ಏನು ಫ್ಯಾಕ್ಟ್ ಇದೆ, ಇಷ್ಟೇ ಫ್ಯಾಕ್ಟು. ಪ್ರತಿಯೊಂದೂ ಜೀವಿನೇ, ಪ್ರತಿಯೊಂದು ಜೀವನೂ ಭಗವಂತ ಕೊಟ್ಟಿದ್ದಾನೆ, ಓಕೆನಾ? ಅದಕ್ಕೆ ಏನು ವ್ಯಾಲ್ಯೂ ಮಾಡಬೇಕು ಅದಕ್ಕೆಲ್ಲ ಮಾಡಲೇಬೇಕು. ನಾನು ಕೂಡ ಅದನ್ನು ದೇವರಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ, ಎಲ್ಲರೂ ಅದೇ ಥರ ಪ್ರಾರ್ಥನೆ ಮಾಡ್ತಾರೆ. ಬಟ್ ನನ್ನ ವೇ ಆಫ್ ಅಸಂಪ್ಷನ್ ಏನಿದೆ, ಜನಗಳಿಗೆ ಹೆಂಗ್ ಹೆಂಗೆ ನಾನು ಹೇಳಿ ಅರ್ಥ ಮಾಡಿಸ್ಬೇಕು. ಸೊ ನಾನು ನನ್ನ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಇದನ್ನು ಇಷ್ಟ ಆಗ್ಬೋದು ಇಲ್ದಿರೋ, ಬಟ್ ನನ್ನ ಒಂದು ಇಂಟೆನ್ಷನ್ ಏನು, ಹಿಂಗಿದೆ ಈ ಥರ ತಗೊಳ್ಳಿ. ರೋಡಲ್ಲಿ ಅಷ್ಟು ನಾಯಿಗಳಿದೆ, ಮಗು ಬಿಡುತ್ತೆ, ನೀವು ಅಷ್ಟು ಕಾಸು ಕೊಟ್ಟು ನೀವು ಒಳ್ಳೆ ಒಳ್ಳೆ ಬ್ರೀಡ್ ಡಾಗ್ಸ್ ತಗೊಂಡು ಅದಕ್ಕೆ ಒಳ್ಳೆ ಊಟ ಹಾಕಿ ಇದು ಮಾಡ್ತೀರಾ. ನಾನು ಒಂದೇ ಒಂದು ಪ್ರಶ್ನೆ ನಿಮಗೆ ಕೇಳ್ತೀನಿ, ತಿಂದಿರೋ ಊಟ ತಿನ್ಬಿಟ್ಟು ನಿಮ್ಮ ನಿಮ್ಮ ಎಂಜಿಲ್ನ ತಗೊಂಡೋಗೋದಕ್ಕೆ ಆಗ್ತಿರಲ್ಲ. ಇದ್ರಲ್ಲಿ ಏನು ನಿಮ್ಗೆ ಹ್ಯುಮ್ಯಾನಿಟಿ ಇದೆ? ಹಂಗಿದ್ರೆ ನೀವು ನೀವು ತಿನ್ನೋ ಫುಡ್ನೇ ತಗೊಂಡೋಗಿ ಹೊಸ್ದಾಗಿ ಹಂಗೆ ಹಾಕ್ಬೋದಲ್ವಾ? ನೀವು ಹಂಗೆ ಹೋಗಿ ಇಡ್ಬೋದಲ್ಲ. ಇವಾಗ ಅದೇನೋ ಇವಾಗ ನಾವು ತಿಂದ್ರಿ ಮೂಳೆಗಳೆಲ್ಲ ಇತ್ತು, ಏ ನಾಯಿಗೆ ಹಾಕು ನಾಯಿ ತಿನ್ನುತ್ತೆ. ಏನಿದು? ಇದ್ರಲ್ಲಿ ಏನಿದೆ ಹ್ಯುಮ್ಯಾನಿಟಿ ಅಂತ? ಇದ್ರಲ್ಲಿ ಏನಿದೆ ಹ್ಯುಮ್ಯಾನಿಟಿ? ನೀವು ಹೇಳ್ತೀರ ಸುಮ್ಮನೆ ಮನುಷ್ಯತ್ವ ಇಲ್ಲ ಅವ್ರಿಗೆ, ಸರ್ಕಾರಕ್ಕೆ ಮನುಷ್ಯತ್ವ ಇಲ್ವಾ ಹಂಗೆ ಹಿಂಗೆ ಅಂತ. ಹಂಗಂತಲ್ಲ, ಎಲ್ಲಾ ಜೀವಿರಾಶಿಗಳಿಗೂ ಒಂದೊಂದು ಜೀವ ಇದೆ. ಮಕ್ಳು ಮಕ್ಳೊಂದು ಜೀವ ಇಲ್ವಾ? ನಿಮ್ ನಿಮ್ ಕಣ್ಣಿಗೆ ಅದು ಕಾಣಿಸ್ತಾ ಇಲ್ವಾ? ಒಂದು ಮಗುನ ಕಚ್ಚಿ ಕಚ್ಚಿ ಸಾಯ್ತದೆ, ಒಂದು ಡೆಲಿವರಿ ಬಾಯ್ನ ಕಚ್ಚಿ ಕಚ್ಚಿ ಇದಾಗುತ್ತೆ, ಅಷ್ಟು ಹರ್ಟ್ ಮಾಡುತ್ತೆ, ಎಷ್ಟೋ ಜನ ಕಚ್ಚಿದೆ. ಅದೆಲ್ಲ ಒಂದು ಜೀವ ಅಲ್ವಾ? ಎಲ್ಲಾರ್ಗೂ ಎಲ್ಲಾನು ಜೀವನೇ. ಬಟ್ ಅದನ್ನ ನೀವು ಯಾವ ಥರ ತಗೊಳ್ತೀರಾ ಅದು ಅನ್ನೋದ್ ಮೇಲೆ ಮುಖ್ಯ ಆಗುತ್ತೆ. ಯಾರ್ಯಾರು ಹೇಳ್ತಿರೋ, ಯಾರ್ಯಾರು ಇಲ್ಲ ಇದನ್ನ ಇದು ಮಾಡ್ಬಾರ್ದು ಅಂದಾಗ, ಹೌದು ನಾನು ನಾನು ಇಷ್ಟಪಡ್ತೀನಿ, ನಾನು ನನಗೂ ಅದು ಇಷ್ಟನೇ, ನಾಯಿ ಇರಬಾರ್ದು ನಾಯಿ ಸಾಯಿಸಬಾರ್ದು ಅನ್ನೋದು ನನಗೂ ಇಷ್ಟನೇ. ಬಟ್ ನನ್ನ ನನ್ನ ವೇ ಆಫ್ ಅಸಂಪ್ಷನ್ ಏನಿದೆ, ನಾನೇನು ಥಿಂಕ್ ಮಾಡ್ತೀನಿ, ಎಲ್ಲ ಬೀದಿ ನಾಯಿನ ಅಡಾಪ್ಟ್ ಮಾಡಿ, ಎಲ್ಲ ಬೀದಿ ನಾಯಿನ ನೀವು ಸಾಕಿ, ಎಲ್ಲ ಬೀದಿ ನಾಯಿನ ನೀವು ಚೆನ್ನಾಗಿ ಒಂದು ಇಂಜೆಕ್ಷನ್ ಕೊಡಿ, ಅದಕ್ಕೆ ವ್ಯಾಕ್ಸಿನೇಷನ್ ಕೊಡಿ, ಕರೆಕ್ಟ್ ಟೈಮ್ಗೆ ವ್ಯಾಕ್ಸಿನೇಷನ್ ಕೊಟ್ಟು ನೀವು ಸಾಕಿ. ಯಾರು ಬೇಡ ಅಂದ್ರು? ನಿಮ್ಮ ಪರವಾಗಿ ನಿಮ್ ನಿಮ್ಮಿದ್ರಲ್ಲಿ ನೀವು ನಿಮಗೆ ಹ್ಯುಮ್ಯಾನಿಟೇರಿಯನು, ಬಟ್ ಆ ಮಗು ಒಂದು ಸತ್ತಿದೆ, ಅವ್ರ ಫ್ಯಾಮಿಲಿಗೇನು, ಅವ್ರಿಗೇನು ಹ್ಯುಮ್ಯಾನಿಟೇರಿಯನು? ಅವ್ರಿಗೆ ಮನುಷ್ಯತ್ವ ಇಲ್ವಾ? ಅವ್ರ ಪಾಪ ಆ ನೋವಿರಲ್ವಾ ಮಗು ಸತ್ತಿದೆ ಅನ್ನೋದು? ಇಲ್ಲ ಆ ಹುಡುಗರಿಗೆ ನೋವಿರಲ್ವಾ ಇಷ್ಟು ಕಚ್ಚಿದೆ ಅನ್ನೋದು? ಇಲ್ಲ ಇನ್ನ ಎಷ್ಟೋ ಜನ ಅವ್ರಿಗೆಲ್ಲ ನೋವಿರಲ್ವಾ? ಅವ್ರ ಮನೆ ಮನೆಯವ್ರಿಗೆ ನೋವು ನೋವಿರಲ್ವಾ? ಎಲ್ಲರಿಗೂ ನೋವಿದೆ, ಎಲ್ಲರಿಗೂ ಇದಿದೆ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲಾನು ಕರೆಕ್ಟ್ ಆಗಿದೆ. ನೀವು ತಗೊಳ್ಳೋ ವಿಧ ಕರೆಕ್ಟಾಗಿ ನೀವು ಯೋಚನೆ ಮಾಡಿ ತಗೊಳ್ಳಿ. ಕೊರೋನಾಲ್ಲಿ ಅಷ್ಟು ಜನ ಕೋಟಿ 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 ಜನ ಸಾಯ್ ಸತ್ರು ಎರಡು ಮೂರು ಎರಡು ವರ್ಷ. ಯಾರಾದ್ರೆ ಥಿಂಕ್ ಮಾಡಿದ್ರ ಸಾಯ್ತೀನಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸಿ ಇವತ್ತು ಮಲಗ್ತೀವಿ, ನಾಳೆ ಎದೊಳ್ತೀವೋ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಇವಾಗಿರೋ ಜನರೇಷನ್ ಅಲ್ಲಿ. ಸೊ ಹಂಗಿದ್ದಾಗ ಇದೂ ಅಷ್ಟೇ ಸಾಯಿಸ್ತಾರೆ, ಇದಕ್ಕೆ ಏನಾದ್ರೂ ಒಂದು ಬರುತ್ತೆ ಸೊಲ್ಯೂಷನ್, ಬಂದೇ ಬರುತ್ತೆ, ಬಂದ್ ಬಂದೇ ಬರಬೇಕು, ಬಂದೇ ಬರುತ್ತೆ. ಅವನೇ ಕೊಟ್ಟಿದ್ದಾನಂದ್ಮೇಲೆ ಈ ಶಿಕ್ಷೆ, ಸೊ ಅವನಿಗೆ ಗೊತ್ತು ಯಾವ ಥರ ಇದನ್ನ ಸರಿ ಮಾಡಬೇಕು ಅನ್ನೋದು. ಭಗವಂತನ ಸೃಷ್ಟಿಯಲ್ಲಿ ಎಲ್ಲ ಕರೆಕ್ಟ್ ಆಗಿದೆ. ಸೊ ನಿಮ್ಮ ನಿಮ್ಮ ಆಲೋಚನೆ, ನಿಮ್ಮ ನಿಮ್ಮ ಥಿಂಕಿಂಗು ಕರೆಕ್ಟಾಗಿ ನೀವು ಯೋಚನೆ ಮಾಡಿ ಅಂತ ಹೇಳ್ತಾ ಈಗಲೂ ಲಾಸ್ಟಾಗಿ ಹೇಳ್ತಾ ಇದ್ದೀನಿ, ಹಂಗೆ ಆ್ಯಕ್ಟಿಂಗ್ ಮಾಡಿ ಅಯ್ಯೋ ಹಿಂಗೆ ಮಾಡ್ಬಿಟ್ಟು ಸರಿಯಲ್ಲ, ಅಯ್ಯೋ ಹಂಗೆ ಮಾಡೋದು ಸರಿಯಲ್ಲ, ಇದೆಲ್ಲ ಬೇಡ. ಅಷ್ಟು ನಿಮ್ಗೆ ಇಷ್ಟ ಆಯ್ತಾ? ರೋಡಲ್ಲಿ ಅಷ್ಟೂ ನಾಯಿಗಳು ಮರಿಗಳು ಇದೆ, ತಗೊಂಡೋಗಿ ಮನೇಲಿ ಸಾಕಿ, ಒಳ್ಳೆ ವ್ಯಾಕ್ಸಿನೇಷನ್ ಕೊಡಿ, ಒಳ್ಳೆ ಫುಡ್ ಕೊಡಿ, ಮಸ್ತಾಗಿ ಫುಡ್ ಕೊಡಿ, ಮಸ್ತಾಗಿ ಬೆಳೆಯುತ್ತೆ, ಮಸ್ತಾಗಿರ್ಬೋದು, ನಿಮ್ಮ ಜೊತೆ ಪ್ರೀತಿ ಪ್ರೀತಿಯಿಂದ ಇರುತ್ತೆ, ಜೊತೆಲಿ ಇಟ್ಕೊಳ್ಳಿ. ಓಕೆ, ಇವತ್ತಿನ ಕಂಟೆಂಟ್ ಇದ್ರ ಬಗ್ಗೆ ಮಾತಾಡೋಣ ಬಂದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, thank you.